ಅದು ಊರಾಚೆಗಿನ ಕೆರೆ ದಂಡೆ. ಆ ದಡದ ಪಕ್ಕದಲ್ಲಿ ಹೂತು ಹಾಕಿದ್ದ ಮಹಿಳೆ ಶವ ನೋಡಿ ಇಡೀ ಊರಿನವರೇ ಬೆಚ್ಚಿ ಬಿದ್ದಿದ್ರು. ಇದರ ತನಿಖೆಗಿಳಿದ ಪೊಲೀಸರು ಆಂಟಿಯ ಪ್ರೇಮ ಪ್ರಸಂಗವನ್ನ ಬಯಲು ಮಾಡಿದ್ದಾರೆ.
ಕಾಮವೇ ಆಗ್ಲಿ ಪ್ರೇಮವೇ ಆಗ್ಲಿ ಎಲ್ಲದಕ್ಕೂ ಒಂದು ಮಿತಿ ಅನ್ನೋದಿರತ್ತೆ. ಅತಿಯಾದ್ರೆ ಅಮೃತವೂ ವಿಷವಾಗುತ್ತಂತೆ. ಅಂಥದ್ರಲ್ಲಿ ಕಾಮದ ಹುಚ್ಚಿಗೆ ಬಿದ್ರೆ ಉಳಿಯೋದುಂಟೆ? ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸೋ ಗಂಡ, ಮುದ್ದಾದ ಎರಡು ಮಕ್ಕಳು, ಎಂಥದ್ದೇ ಕಷ್ಟ ಬಂದ್ರೂ ನಾವಿದ್ದೇವೆ ಅನ್ನೋ ಕುಟುಂಬ, ಈಕೆಯ ಪಾಲಿಗೆ ಎಲ್ಲವೂ ಕೂಡ ಸಿಕ್ಕಿತ್ತು. ಆದ್ರೆ ಈ ಫಾರ್ಟಿ ಪ್ಲಸ್ ಆಂಟಿಗೆ ಕಾಮದ ಹುಚ್ಚು ನೆತ್ತಿಗೇರಿತ್ತು. ಗಂಡ ಹುಲಿಯಂಗಿದ್ರು ಊರಲ್ಲಿರೋ ಪ್ರಾಯದ ಹುಡುಗ್ರ ಸಂಘ ಬೆಳೆಸೋ ಖಯಾಲಿ ಶುರುವಾಗಿತ್ತು. ಅವನಿಲ್ಲದಿದ್ರೆ ಇವನು, ಇವನಿಲ್ಲದಿದ್ರೆ ಮತ್ತೊಬ್ನು ಅಂತ ನವರಂಗಿ ಆಟವನ್ನ ಆಡಿದ್ಲು. ಬರೀ ಕದ್ದು ಮುಚ್ಚಿ ಓಡಾಡೋದಷ್ಟೇ ಅಲ್ಲ, ಗಂಡ ಮಕ್ಕಳು ಎನ್ನದೇ ಮನೆ ಬಿಟ್ಟು ಎಸ್ಕೇಪ್ ಆಗಿದ್ಲು. ಕೊನೆಗೆ ಹುಡ್ಕೊಂಡು ಬಂದು ಎಷ್ಟೇ ಬುದ್ಧಿವಾದವನ್ನ ಹೇಳಿದ್ರು ನೆಲೆ ನಿಲ್ಲದವಳು ದುರಂತ ಅಂತ್ಯ ಕಂಡಿದ್ದಾಳೆ. ಮನೆ ಬಿಟ್ಟು ಹೋದ ಆಂಟಿ ಕೆರೆ ದಂಡೆಯಲ್ಲಿ ಬಲಿ. ವಾಮಾಚಾರನ ಕೊಲೆನಾ? ಆಂಟಿ ಲವರ್ಗೆ ಕಾಕಿ ತಲಾಶ್. ಈ ಹೆಣ್ಮಗಳ ಹೆಸರು ಸೋನಾಕ್ಷಿ ಅಂತ. chamarajanagar ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮೊಳೆ ನಿವಾಸಿ. ಹದಿನೈದು ವರ್ಷದ ಹಿಂದೆ ಸಂಬಂಧಿ ವಿಜಯ್ ಕುಮಾರ್ ಅನ್ನೋರ ಜೊತೆ ಈಕೆ ಮದುವೆಯಾಗಿದ್ಲು. ಇವರಿಬ್ಬರ ದಾಂಪತ್ಯದ ಫಲವಾಗಿ ಹತ್ತು ವರ್ಷದ ಗಂಡು ಮಗ ಹಾಗೂ ಮೂರು ವರ್ಷದ ಹೆಣ್ಣು ಮಗಳಿದ್ದಾಳೆ. ಆದ್ರೆ ಇತ್ತೀಚೆಗೆ ಸೋನಾಕ್ಷಿ ಆಂಟಿ ದಾರಿ ತಪ್ಪೋದಕ್ಕೆ ಶುರು ಮಾಡಿದ್ಲು. ಗಂಡ ಮಕ್ಕಳು ಅಂದ್ಕೊಂಡಿದ್ದವಳು ಪರಪುರುಷನ ಮೋಹಕ್ಕೆ ಬಿದ್ದಿದ್ಲು. ಮನೆಯವರಿಗೆ ಗೊತ್ತಾಗದಂತೆ ಕದ್ದು ಮುಚ್ಚಿ ಕಳ್ಳಾಟ ಕೂಡ ಶುರು ಮಾಡಿದ್ಲು. ಇಷ್ಟೇ ಆಗಿದ್ರೆ ಪರವಾಗಿರ್ತಿರ್ಲಿಲ್ಲ. ವಯಸ್ಸಲ್ಲದ ವಯಸ್ಸಲ್ಲಿ ಪ್ರಿಯಕರನ ಜೊತೆ ಮನೆ ಬಿಟ್ಟು ಎಸ್ಕೇಪ್ ಆಗಿದ್ಲು. ಯಾವಾಗ ಸೋನಾಕ್ಷಿ ಓಡ್ ಹೋಗಿದ್ದಾಳೆ ಅನ್ನೋದು ಗೊತ್ತಾಯ್ತು. ಇಡೀ ಕುಟುಂಬಸ್ಥರು ಊರೂರನ್ನ ಹುಡ್ಕಾಡಿದ್ರು. ಕೊನೆಗೂ ಹಾಗೋ ಹೀಗೋ ಮಾಡಿ ಸೋನಾಕ್ಷಿಯನ್ನ ಪತ್ತೆ ಮಾಡಿ ಮನೆಗೆ ಕರ್ಕೊಂಡ್ ಬಂದಿದ್ರು. ಇನ್ನಾದ್ರೂ ನೆಟ್ಟಿಗೆ ಸಂಸಾರ ಮಾಡ್ಕೊಂಡಿರುವಂತ ಸಂಬಂಧಿಕರೆಲ್ಲ ಬುದ್ಧಿಯನ್ನ ಹೇಳಿದ್ರು. ಆದ್ರೆ ಸೋನಾಕ್ಷಿ ಒಂದ್ ಕಡೆ ನೆಲೆ ನಿಲ್ಲೋ ಹೆಣ್ಮಗಳಲ್ಲ ಬಿಡಿ. ಮನೆ ಸೇರ್ಕೊಂಡ ಕೆಲವೇ ಕೆಲ ದಿನಗಳಲ್ಲಿ ಇನ್ನೊಬ್ಬನ ಜೊತೆ ಪ್ರಣಯ ಗೀತೆಯನ್ನ ಶುರು ಮಾಡಿದ್ಲು. ಮೊದಲು ಮನೆ ಬಿಟ್ಟು ಹೋದವನಿಗೆ ಗೋಲಿ ಹೊಡೆದವಳು ಹೊಸ ಹುಡುಗನ ಜೊತೆ ಡಿಂಗ್ ಡಾಂಗ್ ಶುರು ಮಾಡಿದ್ಲು. ಕೊನೆಗೊಂದು ದಿನ ಆತನ ಜೊತೆಗೂ ಮನೆ ಬಿಟ್ಟು ಜೂಟ್ ಹೇಳಿದ್ಲು. ಯಾವಾಗ ಸೋನಾಕ್ಷಿಯ ಕಾಮ ಪುರಾಣ ಊರು ತುಂಬಾ ಆಯ್ತು, ಗಂಡನ ಮನೆಯವರು ಅವಳ ಸಹವಾಸವನ್ನೇ ಬಿಟ್ಬಿಟ್ಟಿದ್ರು. ಇನ್ಮೇಲೆ ಅವಳು ನಮ್ಮ ಪಾಲಿಗೆ ಸತ್ತಂತೆ ಅಂತ ತಮ್ಮ ಪಾಡಿಗೆ ತಾವಿದ್ರು. ಇದೆಲ್ಲ ಆಗಿ ನಾಲ್ಕು ತಿಂಗಳ ನಂತರ ಇದೇ ಸೋನಾಕ್ಷಿ ಆಂಟಿ ಕೆರೆ ದಡದಲ್ಲಿ ಹೆಣವಾಗಿ ಪತ್ತೆಯಾಗಿದ್ದಾಳೆ.
ಅವರು ನರಸೀಪುರದಲ್ಲಿ ವಾಸವಾಗಿದ್ರಂತಾನೆ, ನಮಗೆ ಗೊತ್ತಿಲ್ಲ. ಇಂಥ ಜಾಗದಲ್ಲಿ ಅವಳೇನ ಗೊತ್ತಿರ್ಲಿಲ್ಲ. ನೋಡ್ದವ್ರು ಮಾಡಿದವರು ನರಸೀಪುರದಲ್ಲಿ ಅವಳಲ್ಲ, ನರಸೀಪುರದಲ್ಲಿ ಮನೆ ಮಾಡ್ಕೊಂಡು ಅದು ಯಾರೋ ಇರ್ಸಿದಾರಂತಲ್ಲ ಅಂತ ಹೇಳ್ತಿರು. ಇನ್ನು ಹೋದವ ಹೋಗ್ಲಿ ಬಿಡಿ ಅಂತಂದ್ಬಿಟ್ಟು ನಾವು ಗಮನ ಇಟ್ಕೊಂಡು ಸರ್. ಅವಳು ನಾಲ್ಕೈದು ಸತ ಮಿಸ್ಸಿಂಗ್ ಆಗೋಗಿದೆ ಸರ್. ನಾಲ್ಕೈದು ಸರಿ ಹೊಂಟೋಗಿ ಹೊಂಟೋಗಿ ಅಲ್ಲೆಲ್ಲ ಪತ್ತೆ ಮಾಡ್ಕೊಂಡು ಮಾಡ್ಕೊಂಡು ಕರ್ಕೊಂಡು ಬಂದು ಈಗ ಸತ್ತೋಗಳ ಅಂದ್ಬಿಟ್ಟು ಪೊಲೀಸ್ನವರು ನಮ್ಮನ್ನ ಅವ್ವ ಮಕ್ಕಳನ್ನ ಕರ್ಕೊಬಂದಾರೆ.
ಸೋನಾಕ್ಷಿ ಸಾವಿನ ಸುತ್ತ ಹತ್ತಾರು ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಸೋನಾಕ್ಷಿ ಹೆಣ ಪತ್ತೆಯಾಗಿರೋದು ಕೊಳ್ಳೇಗಾಲ ತಾಲೂಕಿನ ಹಳೆ ಹಂಪಾಪುರ ಬಳಿ. ಸೋನಾಕ್ಷಿ ಮೃತದೇಹವನ್ನ ಹೂತು ಹಾಕಲಾಗಿದ್ದು ಅದರ ಪಕ್ಕದಲ್ಲೇ ಅರಿಶಿಣ, ನಿಂಬೆಹಣ್ಣು, ಮಾಟ ಮಂತ್ರದ ದಾರಗಳೆಲ್ಲ ಪತ್ತೆಯಾಗಿದೆ. ಹೀಗಾಗಿ ವಾಮಾಚಾರಕ್ಕಾಗಿ ಸೋನಾಕ್ಷಿಯನ್ನ ಬಲಿ ಕೊಟ್ರ ಇಲ್ಲ ಆಂಟಿಯ ಪ್ರಿಯಕರನೇ ಹೊಡೆದು ಕೊಂದನ ಅನ್ನೋ ಅನುಮಾನ ಶುರುವಾಗಿದೆ.
ಆ ಸಿ ಡಿ ಆರಲ್ಲಿ ಮಾದೇಶನ ಜೊತೆ ಹೆಚ್ಚು ಸಂಪರ್ಕದಲ್ಲಿ ಇರ್ತಾಳೆ ಅಂತ ಗೊತ್ತಾಗಿ ಪೊಲೀಸ್ನವರು ಮಾದೇಶನನ್ನು ವಿಚಾರಣೆ ಮಾಡಿದಾಗ ಮಾದೇಶ ಆಕೆಯನ್ನು ಹುಡುಕೋದಕ್ಕೆ ಸಹಾಯ ಮಾಡ್ತಾನೆ. ಈ ವಿಚಾರ ಸೋನಾಕ್ಷಿಗೆ ಗೊತ್ತಾಗಿ ಇಬ್ಬರ ನಡುವೆ ಜಗಳ ಆಯಿತು ಅಂತ ಹೇಳಿದ್ದಾನೆ. ಆ ಜಗಳದ ಸಂದರ್ಭದಲ್ಲಿ ನಾನು ಹೊಡೆದಾಗ ಆಕೆ ತಲೆ ಗೋಡೆಗೆ ಅಪ್ಪಚ್ಚಿ ಆಯಿತು. ಆಗ ಅವರು ಕುಸಿದು ಬಿದ್ದರು, ಸತ್ತು ಹೋಗಿರ್ತಾರೆ ಅಂತ ಹಿನ್ನೆಲೆಯಲ್ಲಿ ನಾನು ತಗೊಂಡೋಗಿ ಅಲ್ಲಿ ಮರಳಿನಲ್ಲಿ ಹೂತು ಹಾಕಿದ್ದೀನಿ ಎನ್ನುವಂಥ ಮಾಹಿತಿಯನ್ನು ಆರೋಪಿತ ಹೇಳಿದ್ದಾನೆ.
ಪ್ರಕರಣ ದಾಖಲಿಸಿಕೊಂಡಿರುವಂತಹ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ದಾರೆ. ಆಂಟಿಯ ಜೊತೆ ಸೆಕೆಂಡ್ ಹ್ಯಾಂಡ್ ಸಂಸಾರವನ್ನ ಶುರು ಮಾಡಿದವನನ್ನು ಬಂಧಿಸಲಾಗಿದ್ದು ಕೊಲೆಯ ಹಿಂದಿನ ಅಸಲಿ ಸತ್ಯ ಇನ್ನಷ್ಟೇ ಬಯಲಾಗಬೇಕಿದೆ. S M Nandish, news eighteen, Chamarajanagar.